ಡಿಪೋ ಸ್ಫೋಟವಾಗ್ಬಿಟ್ಟಿದೆ. ಇಬ್ಬರ ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಇಬ್ಬರು 71ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯ ಆಗಿದೆ. ಅವಶೇಷಗಳ ಅಡಿಯಲ್ಲಿ ಇನ್ನೂ ಕೂಡ ಸುಮಾರು ಜನ ಸಿಕ್ಕಾಕೊಂಡಿರ್ತಕ್ಕಂಥ ಶಂಕೆ ಇದೆ. ಸಿರಿಯಾದ ಇದ್ಲಿಬ್ ನಗರದಲ್ಲಿ ಶಸ್ತ್ರಾಸ್ತ್ರ ಕೋಠಿ ಇದೆ. ಇಸ್ರೇಲ್ ದಾಳಿಯಿಂದ ಡಿಪೋ ಸ್ಫೋಟಗೊಂಡಿರುವ ಶಂಕೆ ಇದೆ. ಅಂತರ್ಯುದ್ಧದಿಂದ ಸಿರಿಯಾದ ಇದ್ಲಿಬ್ ಪ್ರದೇಶ ಬಳಲ್ತಾ ಇದೆ. ಬಂಡುಕೋರ ನಿಯಂತ್ರಣದಲ್ಲಿರ್ತಕ್ಕಂಥ ಇದ್ಲಿಬ್ ಪ್ರದೇಶ ಇದು. ಕಿತ್ತು ತಿನ್ನುವ ಬಡತನ ಇದೆ, ಮೂಲಸೌಕರ್ಯಗಳ ಕೊರತೆ ಇದೆ. ಅದು ಸಾಲದು ಅಂತ ಇಲ್ಲಿ ಬಾಂಬ್ ಸ್ಫೋಟ ಬೇರೆ ಆಗ್ತಾ ಇದೆ. ಡಿಪೋ ಸ್ಫೋಟವಾಗ್ಬಿಟ್ಟಿದೆ. ಇಬ್ಬರ ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಇಬ್ಬರು 71ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯ ಆಗಿದೆ. ಅವಶೇಷಗಳ ಅಡಿಯಲ್ಲಿ ಇನ್ನೂ ಕೂಡ ಸುಮಾರು ಜನ ಸಿಕ್ಕಾಕೊಂಡಿರ್ತಕ್ಕಂಥ ಶಂಕೆ ಇದೆ. ಸಿರಿಯಾದ ಇದ್ಲಿಬ್ ನಗರದಲ್ಲಿ ಶಸ್ತ್ರಾಸ್ತ್ರ ಕೋಠಿ ಇದೆ. ಇಸ್ರೇಲ್ ದಾಳಿಯಿಂದ ಡಿಪೋ ಸ್ಫೋಟಗೊಂಡಿರುವ ಶಂಕೆ ಇದೆ. ಅಂತರ್ಯುದ್ಧದಿಂದ ಸಿರಿಯಾದ ಇದ್ಲಿಬ್ ಪ್ರದೇಶ ಬಳಲ್ತಾ ಇದೆ. ಬಂಡುಕೋರ ನಿಯಂತ್ರಣದಲ್ಲಿರ್ತಕ್ಕಂಥ ಇದ್ಲಿಬ್ ಪ್ರದೇಶ ಇದು. ಕಿತ್ತು ತಿನ್ನುವ ಬಡತನ ಇದೆ, ಮೂಲಸೌಕರ್ಯಗಳ ಕೊರತೆ ಇದೆ. ಅದು ಸಾಲದು ಅಂತ ಇಲ್ಲಿ ಬಾಂಬ್ ಸ್ಫೋಟ ಬೇರೆ ಆಗ್ತಾ ಇದೆ.